ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. Vishnu Sahasranama ದಲ್ಲಿ Om Madhusudanaya Namah ಅಂತಕ್ಕಂಥದ್ದು ಒಂದು ನಾಮ, ಅಂದರೆ ಅದೊಂದು Vishnu Sahasranama ದ ಒಂದು ನಾಮ. ಈ ನಾಮ Vishnu ವಿಗೆ ನಮಸ್ಕಾರ ಅಥವಾ ಗೌರವದ ರೂಪದಲ್ಲಿ ಬಳಸಲಾಗುವ ಒಂದು ಸಂಸ್ಕೃತದ ಪದ, ಸಂಸ್ಕೃತದ ಮಂತ್ರ ಅಂತಲೂ ಹೇಳ್ಬೋದು. ಮಧುಸೂದನ ಎಂಬುದು Vishnu ವಿನ ಹೆಸರುಗಳಲ್ಲಿ ಒಂದು ಮತ್ತು ಇದರ ಅರ್ಥ ಮಧು ಎಂಬ ರಾಕ್ಷಸನ ಸಂಹಾರಕನಾದ Vishnu ವಿನ ಒಂದು ಕ್ರಿಯೆಯನ್ನು ಸೂಚಿಸುತ್ತೆ. ಈ ಮಂತ್ರದ ಕೆಲವು ವಿಭಿನ್ನ ಅರ್ಥಗಳು ಮತ್ತು ವ್ಯಾಖ್ಯಾನಗಳು ನೋಡೋಣ. ಮಧು ಅಂತಕ್ಕಂಥ ರಾಕ್ಷಸ ತನ್ನ ಅಹಂಕಾರಕ್ಕೆ ಬಹಳ ಒಂಥರ ಕುಪ್ರಸಿದ್ಧ ರಾಕ್ಷಸ ಮತ್ತು ಅಹಂಕಾರದಲ್ಲಿನ ನಕಾರಾತ್ಮಕ ಅಂಶಗಳನ್ನು ಪ್ರತಿನಿಧಿಸುತ್ತಾನೆ ಅಂತ ಹೇಳ್ಬೋದು. ಆದ್ದರಿಂದ ಮಧುಸೂದನ ಅಂದರೆ ಮಧುವಿನ ಸಂಹಾರಕನಾಗಿ ದುಷ್ಟರ ಮೇಲೆ ಒಳ್ಳೆಯದು ವಿಜಯ, ಅಂದರೆ ವಿಜಯ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಅಂತಕ್ಕಂಥ ಮಾತಿನ ಪ್ರಕಾರ ಹೆಮ್ಮೆ ಮತ್ತು ಅಹಂಕಾರದಂತಹ ನಕಾರಾತ್ಮಕ ಗುಣನ ಲಕ್ಷಣಗಳ ನಾಶವನ್ನು ಮಧುಸೂದನ ಪ್ರತಿನಿಧಿಸುತ್ತಾನೆ ಅಂತ ಹೇಳ್ಬೋದು. ಸೂದನ ಅಂದರೆ ಯಥಾ ಪ್ರಕಾರ ಶತ್ರುಗಳನ್ನು ನಾಶ ಮಾಡುವ ಅಥವಾ ಸೋಲಿಸುವವನು. ಹೀಗಾಗಿ ಮಧುಸೂದನ ಎಲ್ಲ ರೀತಿಯ ನಕಾರಾತ್ಮಕ ಅಂದರೆ Negative ಫೀಲಿಂಗ್ಸ್, Negative ಪ್ರಾಪರ್ಟೀಸ್ ಇರುತ್ತಲ್ಲ, ಅದನ್ನೆಲ್ಲವನ್ನು ಮತ್ತು ಅಡೆತಡೆಗಳನ್ನು ಅಂದರೆ ಅಬ್ಸ್ಟಕಲ್ಸ್ನು ನಾಶ ಮಾಡಿ ನಾಶಪಡಿಸುವವನು ಅಂತ ಇದನ್ನು ವ್ಯಾಖ್ಯಾನಿಸ್ಬೋದು. ಮಧುಸೂದನ ಎಂಬ ಹೆಸರನ್ನು ಭಗವಾನ್ Vishnu ವಿನ ಆತನ ಶಕ್ತಿ, ಮಹಾಶಕ್ತಿ ಮತ್ತು ಆ ಶಕ್ತಿಯನ್ನು ಒಪ್ಪಿಕೊಳ್ಳುವ ಒಂದು ಮಾರ್ಗ ಆ ರೀತಿಯಾಗೂ ಕಾಣಬಹುದು. ಇದು ಜೀವನದಲ್ಲಿ ಒಂದು ರೀತಿಯ ಸವಾಲುಗಳನ್ನು ಜಯಿಸಲು ಅವಶ್ಯಕವಾಗಿದೆ. ಒಟ್ಟಾರೆಯಾಗಿ Om Madhusudanaya Namah ಎಂಬುದು ಭಗವಾನ್ Vishnu ವಿಗೆ ಗೌರವ ಮತ್ತು ಗೌರವವನ್ನು ತೋರಿಸಲು ಬಳಸಲಾಗುವ ಮಂತ್ರ. ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು, ಅಡೆತಡೆಗಳು ಇವೆಲ್ಲವನ್ನು ನಾಶ ಮಾಡುವ ಆತನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ನಾವು ಅಂಗೀಕರಿಸುತ್ತೇವೆ ಅಂತ ಹೇಳ್ಬೋದು. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ Om Madhusudanaya Namah ಎಂಬುದರ ಒಂದು Vishnu Sahasranama ದಲ್ಲಿ ಬರ್ತಕ್ಕಂಥ ಈ ಒಂದು ನಾಮದ ವಿವರಣೆಯನ್ನು ಇಲ್ಲಿ ನೋಡಿದ್ದೇವೆ. ಎಂದಿನಂತೆ ತಾವು ನಮ್ಮ ಯೂಟ್ಯೂಬ್ ಚಾನಲ್ ಈ video ನೋಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ತಮ್ಮ ಅನಿಸಿಕೆಗಳನ್ನು, ಮುಖ್ಯವಾಗಿ ಬ ತಮ್ಮ ಅನಿಸಿಕೆಗಳನ್ನು ಇದು ಯಾವುದು ತಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮೂದಿಸಿ, ದಯಮಾಡಿ ಅದರೊಳಗೆ ನಮೂದಿಸಿ. ಮತ್ತು ಈ ನಾವು ಕೊಟ್ಟಂಥ ವಿವರಣೆಯನ್ನು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡೂ ಭಾಷೆಗಳಲ್ಲೂ ಕೂಡ ಈ ಡಿಸ್ಕ್ರಿಪ್ಷನ್, ಆ ವಿವರಣಾ ಪಟ್ಟಿ ಇದೆಯಲ್ಲ, ವಿವರಣಾ ಪಟ್ಟಿಲಿ ನಾವು ಇವೆರಡನ್ನು ಹಾಕಿದ್ದೀವಿ ಓದುಗರ ಒಂದು ಅನುಕೂಲಕ್ಕಾಗಿ. ಯಾಕೆಂದರೆ ಕೇಳೋದು ಒಂದು ರೀತಿಯ, ಮತ್ತು ಅದನ್ನು ಮತ್ತೆ ಪುನಃ ಪುನಃ ಓದಬೇಕು ಅಂತಾದರೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದನ್ನು ನೋಡ್ಬೋದು. ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು. Like, share and subscribe. Thank you.